ವಾಯ್ಸ್ ಆಫ್ you ಈ ಕಾರ್ಯಕ್ರಮದ ಪ್ರಾಯೋಜಕರು ನಂದಾ ಗೋಲ್ಡ್.
ಆಭರಣ ತಯಾರಿಕೆಯಲ್ಲಿ ಕರಾವಳಿ ಜಿಲ್ಲೆಯಾದ್ಯಂತ ಪ್ರಸಿದ್ಧವಾಗಿರುವ ನಂದಾ ಗೋಲ್ಡ್ ಉಡುಪಿಯ ಜನತೆಗೆ 2006ರಿಂದ ಸುದೀರ್ಘ ಸೇವೆಯನ್ನ ನೀಡುತ್ತಾ ಟ್ರೆಂಡಿಂಗ್ಗೆ ತಕ್ಕ ಚಿನ್ನ, ಬೆಳ್ಳಿ ಹಾಗೂ ಡೈಮಂಡ್ ಕಲೆಕ್ಷನ್ನೊಂದಿಗೆ ಮದುವೆ, ನಾಮಕರಣ, ಹಬ್ಬ ಹರಿದಿನಗಳಿಗೆ ಸೂಕ್ತವಾದ ರೀತಿಯ ಆಭರಣಗಳಿಗೆ ಮನೆ ಮಾತಾಗಿದೆ. ಉತ್ತಮ ಗುಣಮಟ್ಟದ ಆಭರಣದ ಜೊತೆಗೆ ತನ್ನ ಗ್ರಾಹಕರಿಗಾಗಿ ಸ್ಕೀಮ್ ಯೋಜನೆ ಕೂಡ ನಂದಾ ಗೋಲ್ಡ್ ಪರಿಚಯಿಸಿದೆ. ಆಭರಣಗಳ ಮೇಕಿಂಗ್ ಮೇಲೆ ವಿಶೇಷ ರಿಯಾಯಿತಿ ಸೌಲಭ್ಯದ ಜೊತೆಗೆ ಹಬ್ಬದ ಸಂದರ್ಭದಲ್ಲಿ ಸ್ಪೆಷಲ್ ಡಿಸ್ಕೌಂಟ್ ಕೂಡ ನೀಡಲಾಗುತ್ತೆ. ವಿಶೇಷವಾಗಿ ದೈವದ ಚಿನ್ನ ಬೆಳ್ಳಿಯ ಆಭರಣಗಳು ಇಲ್ಲಿ ದೊರೆಯುತ್ತದೆ. ನಂದಾ ಗೋಲ್ಡ್ ಉಡುಪಿ ಮತ್ತು ಪಡುಬಿದ್ರೆಯಲ್ಲಿ ತನ್ನ ಶಾಖೆಯನ್ನ ಒಳಗೊಂಡಿದೆ. ಎಲ್ಲ ವಿಧವಾದ ಆಭರಣಗಳಿಗಾಗಿ ಭೇಟಿ ಕೊಡಿ ನಂದಾ ಗೋಲ್ಡ್. ನಮ್ಮ ವಿಳಾಸ: ಉಡುಪಿ ಶಾಖೆ, ಗುಡ್ ಲಕ್ ಕಮರ್ಷಿಯಲ್ ಕಾಂಪ್ಲೆಕ್ಸ್, ಮಸೀದಿ ರಸ್ತೆ, ಸಿಟಿ ಬಸ್ ಸ್ಟ್ಯಾಂಡ್ನ ಬಳಿ, ಉಡುಪಿ. ದೂರವಾಣಿ ಸಂಖ್ಯೆ 8660298462. ಪಡುಬಿದ್ರೆ ಶಾಖೆ, ground floor, Shri Sai Arcade, Market Road, Padubidri, 8073660831. ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಂದಾ ಗೋಲ್ಡ್ ಅರ್ಪಿಸುವಂತಹ ವಾಯ್ಸ್ ಆಫ್ you ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ಈ ಬಾರಿಯ ವಾಯ್ಸ್ ಆಫ್ you ಸಂಚಿಕೆಯಲ್ಲಿ ಬೈಂದೂರಿನ ಗ್ರಾಮೀಣ ಭಾಗಗಳಿಗೆ ಏನು ಸರ್ಕಾರಿ ಬಸ್ ಸೌಲಭ್ಯ ಇಲ್ಲ. ಯಾಕಂತ ಹೇಳಿದ್ರೆ ಅಲ್ಲಿನ ಸ್ಥಳೀಯರಿಂದ ವಿದ್ಯಾರ್ಥಿಗಳಿಗೆ ಕೂಡ ಸಮಸ್ಯೆ ಆಗ್ತಿದೆ. ಇದರ ಬಗ್ಗೆ ಅವರು ಹೋರಾಟವನ್ನು ನಡೆಸಿದ್ದಾರೆ. ಏನು ಹೇಳ್ತಾರೆ, ಅಭಿಪ್ರಾಯ ಏನು, ಅವರ ಬೇಡಿಕೆ ಏನು, ಕೇಳೋಣ ಇವತ್ತಿನ ಸಂಚಿಕೆಯಲ್ಲಿ.
ಕಾಲೇಜ್ ಹೋದಡಿಕೆಲ್ಲ ಫುಲ್ ಲೇಟ್ ಆಯ್ತು. ಎಕ್ಸಾಮ್ ಟೈಮಿಗೆ ಹಾಪಕ್ಕೂ ಆತಿಲ್ಲ. ಇಲ್ಲ ಇಲ್ಲ, ಟೈಮಿಗೆ ಬಸ್ಸಿಗೆ ಮೊದ್ಲು ಇದ್ದಿತ್ತು, ಬಟ್ ಈಗ ನಿಲ್ಸೋದು ಇಲ್ಲ. ಫುಲ್ ರಶ್, ನಿಲ್ಲಿ ಕೆಳಗೆ ನಿಂತ್ಕೊ ಹೋಯ್ಕ, ಬಸ್ಸಲ್ಲಿ ತುದಿಗೆ ನಿಂತ್ಕೊ. ಇಲ್ಲ. ಮತ್ತು ಬೆಳಿಗ್ಗೆ 7 ಗಂಟೆ ಹೊರಡಕ್ಕೆ ಬಪ್ಪು, ಸಾಯಂಕಾಲ ಬಪ್ಪುದು ಫುಲ್ 6 ಗಂಟೆ, 6:30 ಆತು ಬಪ್ಪುದು. ಅದು ಹಾಡಿ ಮದಿ ಬರ್ಕ್ ಮತ್ತು ಅದು ರೋಡು ಸರಿ ಇಲ್ಲ. ಮತ್ತು ಈಗಿನ ಬಸ್ ಎಕ್ಸಾಮ್ ಟೈಮಿಗೆ ಲೇಟ್ ಆತ್ತ. ಮತ್ತೆ ಅಲ್ಲಿ ಎಂತ ಬತ್ತಂದು ಓದಕ್ಕೂ ಆತಿಲ್ಲ. 7 ಗಂಟೆ ಮೇಲೆ ಆತು ಬಪ್ಪು ಹಾಪುದು, ಬಪ್ಪಕ್ಕೂ ಎಲ್ಲ ತೊಂದರೆ ಆತ್ತ. ಆಮೇಲೆ ಮತ್ತು ಈ ಬಸ್ ಬತ್ತಿದ್ದು ಅದು ಕ್ಯಾನ್ಸಲ್ ಆಯ್ತು, ಅದು ಸ್ಟೇ ಮಾಡಿ ಇಟ್ರು. ಸ್ಟೇ ತಂದವ್ರ ಬಸ್ಸು ಇರುವುದಿಲ್ಲ. ಮತ್ತು ಇಷ್ಟು ವರ್ಷದಿಂದನೂ ಬಸ್ ಇಲ್ಲ. ಒಂದು ವರ್ಷ ಇದ್ದಿತ್ತು, ಅದು ಕೈದು ಒಂದು ವರ್ಷ ಬಿಟ್ಟು ಬಂದು ಇದು ಕೈದಾಯ್ತು. ಮತ್ತು ತರಲೂ ಇಲ್ಲ. ಮತ್ತೆ ಬತ್ತ ಬತ್ತು ಬತ್ತು ಇವತ್ತು ಬತ್ತು ಇವತ್ತು ಬತ್ತಂದು ಇವತ್ತು ಬತ್ತೂ ಇಲ್ಲ ಅದು. ಮತ್ತು ನಾವು ಹಾಪತಿಗೆ ದಿನ 20 30 ರೂಪಾಯಿ ಕೊಟ್ಟು ಹೋಯ್ತು ಬಪ್ಪತಿಗೂ ಹಾಪತಿಗೂ. ತುಂಬ ಪ್ರಾಬ್ಲಮ್ ಆತು ಹಾಪತಿಗೂ ಬಪ್ಪತಿಗೆ, ದುಡ್ಡೇ ಕೊಟ್ಟು. ಮತ್ತು ಹೆಚ್ಚು ಸುಸ್ತು, ಬಿಸಿಲಿದ್ದಳಿಗೂ ನಡ್ಕ ಹಪ್ಪಕ್ಕಾತಿಲ್ಲ, ರೋಡು ಸರಿ ಇಲ್ಲ, ಹೆದರಿಕೆ ಆಯ್ತು. ಈಗಿನ ಜನ್ರೇಷನ್ ಫುಲ್ ಹೆದರಿಕೆ ಆಯ್ತು ಬಪ್ಪಕ್ಕೂ ಹಪ್ಪಕ್ಕೂ ಹೆದ್ರಿಕು. ಆಮೇಲೆ ಮತ್ತು ರಿಕ್ಷಾಕ್ಕೆ ಕೊಟ್ಟರೆ 100 ರೂಪಾಯಿ ದಿನಕ್ಕೆ, ಹಾಪಕ್ಕೂ ಬಪ್ಪಕ್ಕೂ 100-200 ರೂಪಾಯಿ ರಿಕ್ಷಾಕ್ಕೆ ಕೊಡ್ಕ. ತುಂಬ ಪ್ರಾಬ್ಲಮ್ ಆತು.
ಸ್ಟೇ ಬಂದ್ ಅಂತ ಹೇಳಿದ್ರಲ್ಲ,
ಹಾಂ, ಸ್ಟೇ ಬಂದು ತುಂಬ 6-5 ತಿಂಗಳಾಯ್ತು. ಸ್ಟೇ ಬಂದು 6-5 ತಿಂಗಳಾದ್ರು ಇದು ಇಲ್ಲಿವರೆಗೂ ಯಾರೂ ರೆಸ್ಪಾನ್ಸ್ ಮಾಡಲಿಲ್ಲ. ಬಸ್ಸಿನ ಬಗ್ಗೆ ಯಾರೂ ರೆಸ್ಪಾನ್ಸ್ ಮಾಡಲಿಲ್ಲ. ಅಂದ್ರೆ ಮತ್ತು ಅವ್ರ ಮಹಿಳಾ ಸಂಘದವ್ರು ಅವರೆಲ್ಲ ಫುಲ್ ಹೆಲ್ಪ್ ಮಾಡ್ತಿದ್ರು. ಬಟ್ ನಮಗಿನ್ನೂ ಬಸ್ಸಿಂದೇ ತರಲಿಲ್ಲ. ಬಸ್ಸಿನ ವಿಚಾರ ಯಾರೂ ಮಾತಾಡಲಿಲ್ಲ.
ಸುಮಾರು ಎಷ್ಟು ಕಿಲೋಮೀಟರ್ ನೀವು ಪ್ರಯಾಣ?
5-10 ಅಂದರೆ ಹಾಪತಿಗೆ 5, ಬಪ್ಪತಿಗೆ 5, 10 ಕಿಲೋಮೀಟ್ರ್ ನಡಿಕೆ ಬೆಳಿಗ್ಗೆ ಸಾಯಂಕಾಲ.
ಹಾಂ, ನಡೀಲಿಕ್ಕುಂಟು. ಮೊದಲು ಒಂದು ಬಸ್ ಇಲ್ಲೇ ಇರಲಿಲ್ಲ. ಫಸ್ಟ್ ಟೈಮ್ ಒಂದು ವರ್ಷ ಬಂದಿತ್ತು. ಆಮೇಲೆ ಹಾಂ ಅದು ಕೈದಾಯ್ತು, ಅದನ್ನು ಸ್ಟೇ ತಂದರು, SMS bus stay ತಂದರು. ಆಮೇಲೆ ಅವ್ರಿಗೆ ಫೋನ್ ಮಾಡಿದೆ, ಇಲ್ಲ ನಾನು ತರಲಿಲ್ಲ, ನಾನು ತರಲಿಲ್ಲ, ನಮ್ಗೆ ಗೊತ್ತೇ ಇಲ್ಲ, ನಮ್ಮ ಬಸ್ಸೇ ಬರ್ತಿಲ್ಲಲ್ಲ, ನಮ್ಗೆ ಗೊತ್ತಿಲ್ಲ ಅಂದರು.
ಈಗ ಪ್ರೈವೇಟ್ ಬಸ್ನಿಂದ ಸ್ಟೇ ತಂದೀಗ ಗೌರ್ಮೆಂಟ್ ಬಸ್
ಬರ್ತಾ ಇಲ್ಲ, ಬರ್ತಾ ಇಲ್ಲ. ಇಲ್ಲ, ಪ್ರೈವೇಟ್ ಬಸ್ ನಮ್ಮ ಸೈಡ್ ಯಾವುದು ಬರ್ತಿಲ್ಲ. ಬರೋದು ಗುಡ್ಡಂಗಡಿ ಸೈಡ್ ಮಾತ್ರ, ಆಚೆ ಸೈಡ್ ಮಾತ್ರ ಬರ್ತದೆ. ನಮ್ಮ ಸೈಡ್ ಯಾವುದೂ ಇಲ್ಲ. ಬಡಕೆರೆ, ಕೋಣ್ಕಿ ಆಚೆ ಸೈಡ್ ಯಾವುದೂ ಇಲ್ಲ. ನಾವು ಫುಲ್ ಅದು ಕೋಣ್ಕಿಯವ್ರಂತೂ ಮತ್ತೂ ದೂರ ನಡೀಕ, ಬಡಕೆರೆ ಸೈಡ್ ಅಂತೂ ತುಂಬ ದೂರ, ಫುಲ್ ನಡೀತಾ ಒಂದು ಹಾಪಕ್ಕೆ ಬಸ್ಸು ಆತಿಲ್ಲ. ಮತ್ತು ರಿಕ್ಷಕ್ಕೆ ಫುಲ್ 100, 150, 200 ಹಂಗೆ ತಕಂತ್ರು.
ಈಗ ನಿಮಗೆ ಕನಿಷ್ಠ ಎಷ್ಟು ಬಸ್ ಆದರೂ ಬೇಕಾಗುತ್ತೆ?
ಎರಡು ಬಸ್ ಆದ್ರು ಇಲ್ಲ, ಒಂದು ಬಸ್ ಆದರೂ ಬಿಟ್ಟರು ಬಿಡಿ, ಎರಡು ಬಸ್ ಆದರೂ ಬೇಕೇ.
ಅಲ್ಲಿನ ಜನಪ್ರತಿನಿಧಿಗಳು ಏನು ಹೇಳ್ತಾರೆ ನಿಮಗೆ?
ಬಸ್ ಬಿಟ್ಟರು ಒಳ್ಳೆಯದು ಅಂತ ಹೇಳ್ತಾರೆ.
ಅವ್ರ ಹತ್ರ ನೀವು ಅವರ ಗಮನಕ್ಕೆ ತಂದಾಗ?
ಹಾಂ, ಅವ್ರು ಹೇಳ್ರು ಹಾಂ ಇಲ್ಲ ಮಾಡ್ತೀವಿ ಮಾಡ್ತೀವಿ ಅಂದರು. ಮತ್ತು ಅವರು ಮಹಿಳಾ ಸಂಘದವ್ರು ತುಂಬ ಹೆಲ್ಪ್ ಮಾಡಿದ್ರು. ಮತ್ತು ಅವರು ರಾಜು ಪಡುಕೋಣೆಯವರು ಅವ್ರು ತುಂಬ ಎಲ್ಲ ಹೆಲ್ಪ್ ಮಾಡಿದರು. ಬಸ್ ಸ್ಟೇ ಮಾಡೋಕೆ ಇದು ಮಾಡ್ತಿದ್ದೀವಿ. ಅವರು DC ಆಫೀಸಿಗೆ ಹೋಗಿ ಎಲ್ಲ ತುಂಬ ಪ್ರಯತ್ನ ಪಟ್ಟರು ಅವ್ರು. ಸ್ಟೇ ಇಲ್ಲ, ಅವರೇ ಮಾಡಿ, DC ಅವರು, ಅವ್ರು ರಾಜಕಾರಣಿಯವ್ರು ಯಾರೂ ಮಾಡಲಿಲ್ಲ. ಎಲ್ಲರೂ ಮಾಡ್ತೀವಿ ಮಾಡ್ತೀವಿ, ಇವತ್ತು ಮಾಡ್ತೀವಿ, ನಾಳೆ ಮಾಡ್ತೀವಿ ಅಂತ ಹೇಳ್ತಾನೆ ಬಂದರು. ಇವತ್ತವರೆಗೂ ಯಾರೂ ಮಾಡಿಲ್ಲ.
ಎಷ್ಟು ಟೈಮಿಂದ ನೀವು ಈ ರೀತಿ ಹೋರಾಟ ಮಾಡ್ತಾ?
ಒಂದು 6-5 7-6 ತಿಂಗಳವರು ಆಯಿತು, ಫುಲ್ 8 ತಿಂಗಳ ಹತ್ರ ಬಂದ್ರೆ. ಬಸ್ ಬರ್ಬೇಕು, ಬಸ್ ಬರ್ಬೇಕು, ನಮ್ಮ ಬದಿ ಬಸ್ ಬರ್ಬೇಕು.
ಸರ್ಕಾರಿ ಬಸ್.
ಬಡಕೆರೆ, ಕೋಣ್ಕಿ, ನಾಡ, ಮೋವಾಡಿ, ಆಲೂರು ಆಚೆ ಸೈಡ್
ಸರ್ಕಾರಿ ಬಸ್ಸೇ ಬೇಕು.
ಬರ್ಕರಿ ಗೌರ್ಮೆಂಟ್ ಬಸ್.
ಪ್ರೈವೇಟ್ ಬಸ್ಸಿನವ್ರು ಗೌರ್ಮೆಂಟ್ ಬಸ್ ಸ್ಟೇ ತಂದರು, ಪ್ರೈವೇಟ್ ಬಸ್ಸಿನವ್ರು ಟೈಮ್ ಟು ಟೈಮ್ ಬರುವುದಿಲ್ಲ.
ಬರುವುದಿಲ್ಲ.
ಮಧ್ಯಾಹ್ನದ ಮೇಲಂತೂ ಬಸ್ಸೇ ಇಲ್ಲ.
ಬಸ್ಸೇ ಇಲ್ಲ, ಮತ್ತು ಲೇಟ್ ಅದು ಬಪ್ಪಕ್ಕೂ.
ಗೌರ್ಮೆಂಟ್ ಬಸ್
ಮಧ್ಯಾಹ್ನ ಕೆಲವು ಸಲ ಏಜ್ ಆದವರು ಯಾರು ನಡ್ಕೊ ಒಪ್ಪಕತ್ತಿಲ್ಲ, ರಿಕ್ಷಾ ಮಾಡ್ಕೊಂಡೇ ಬರ್ಬೇಕು. ರಿಕ್ಷಾ ಮಾಡ್ಕೊ ಬಂದರು 100-200 ರೂಪಾಯಿ ತಕಂತ್ರು ವಾಪರಿ ವಾಪರಿ.
ಅಂದ್ರೆ ನೀವು ಇಲ್ಲಿ ಬಂದೀಗ ಹೋರಾಟ ಮಾಡ್ತಾ ಇದ್ದೀರಾ. ಈ ಮೊದಲು ನಿಮ್ಮ ಸ್ಥಳೀಯ ಜನಪ್ರತಿನಿಧಿಗಳ ಗಮನಕ್ಕೆ ತಂದಾಗ ಏನು ಹೇಳಿದ್ರು?
ಅವರು
ಪ್ರತಿಕ್ರಿಯೆ ಹೇಗಿತ್ತು?
ಪ್ರತಿಭಟನೆ ಮಾಡುವ, ಹೋರಾಟ ಮಾಡುವ, ಬಸ್ಸಿಗೆ ನಾವು ಬಸ್ಸಿಗೆ ಬಪ್ಪಂಗೆ ಮಾಡ್ತು ಅಂತ ಹೇಳಿದರು.
ಗೌರ್ಮೆಂಟ್ ಬಸ್ ಸ್ಟೇ ತಂದ್ರ ಮೇಲೆ ಪ್ರೈವೇಟ್ ಬಸ್ಸಿನವರು ಟೈಮ್ ಟು ಟೈಮ್ ಬಿಡ್ತಾ ಇಲ್ಲ. ಈಗ ಗೌರ್ಮೆಂಟ್ ಬಸ್ ನಮಗೆ ಮಧ್ಯಾಹ್ನ ಟೈಮಲ್ಲಿ ಪ್ರೈವೇಟ್ ಬಸ್ಸು ಇಲ್ಲ. ಗೌರ್ಮೆಂಟ್ ಬಸ್ ಬಂದ್ರ ಮೇಲೆ ಗೌರ್ಮೆಂಟ್ ಬಸ್ಸಿನವ್ರು ಒನ್ ಟೈಮ್ ಬಿಡ್ತಾರೆ. ಅಂದರೆ ನಮ್ಮ ಕಾಲೇಜಿಂದ ಮನೆಗೆ ಬರೋದಕ್ಕೆ ಹೆಲ್ಪ್ ಆಗ್ತಿತ್ತು. ಸ್ಟೇ ತಂದ್ರ ಮೇಲೆ ಅದು ರಗಳೆ ಆಗ್ತಿತ್ತು. ಮತ್ತು ಇದು ಪ್ರೈವೇಟ್ ಬಸ್ಸಿನವರು ಟೈಮ್ ಟು ಟೈಮ್ ಬರ್ದಿದ್ದಕ್ಕೆ ಇದು ಈವ್ನಿಂಗ್ ಆಗುತ್ತಲ್ಲ ಬರೋದು, ಹಾದಿಯಲ್ಲೆಲ್ಲ ನಡ್ಕೊಂಡು ಬರೋಕ್ಕೆ ಎಲ್ಲರಿಗೂ ತೊಂದರೆ ಆಗುತ್ತೆ. ಅಂದರೆ ಸೇಫ್ಟಿ ಇಲ್ಲಲ್ಲ ಅದಕ್ಕೆ.
ಈಗ ಸದ್ಯ ನೀವು ಹೇಗೆ ಹೋಗ್ತಾ ಇದ್ದೀರಾ?
ಈಗ ರಿಕ್ಷಾದಿಂದ ಹೋಗಬೇಕಾಗುತ್ತೆ. ಮಾರ್ಸ್ವಾಮಿಯಿಂದ ಅಲ್ಲಿಂದ ಬಂದು ಮತ್ತೆ ರಿಕ್ಷಾದಿಂದ ಹೋಗಬೇಕು.
ಒಂದು ಬಸ್ಸೇ
ಬಸ್ ಇಲ್ಲ.
ತುಂಬ
ಹಾಂ,
ಹಾಂ.
ತುಂಬ.
ಪಡುಕೋಣೆಯಲ್ಲಿ ಇರೋದು ಒಂದು ಬಸ್, ಅದು ಸಾಯಂಕಾಲನೂ ಹಾಗೆ. ಮತ್ತು ಗುಡೆಂಡಿಯಿಂದ ಬಂದು ಗುಡೆಂಡಿ ತನಕ ಬಸ್ ಬರ್ತದೆ, ಪಡುಕೋಣೆಗೆ ಯಾವ ಬಸ್ಸು ಬರ್ತಿಲ್ಲ. ಸಾಯಂಕಾಲದ ಮೇಲೆ ಒಂದು ಬಸ್ ಬರ್ತದೆ, ಅದು ಫುಲ್ ರಶ್ ಇರುತ್ತೆ. ಎಷ್ಟು ಮಕ್ಕಳು ಅದಕ್ಕೆ ಹತ್ಕೊ ಬಪ್ಪಕ್ಕೂ ಆತಿಲ್ಲ ಬಪ್ಪತ್ತಿಗೆ, ಫುಲ್ ಬಾಗಿಲಲ್ಲೆಲ್ಲ ನಿಂತ್ಕೊಂಡು ಬರ್ಕು.
ಒಂದು ಬಸ್ ಬರ್ತಾ ಪ್ರೈವೇಟ್.
ಹಾಂ, ಪ್ರೈವೇಟ್ ಬಸ್ ಬರ್ತತ್ತು. ಅದ್ರ ಮೇಲೆ ಇನ್ನು ಪಡುಕೋಣೆ ಬಪ್ಪುದೇ 1 ಗಂಟೆ ಬಿಟ್ಟು, ನಮ್ಮ ಕಾಲೇಜ್ 3:30 ಬಿಟ್ಟರೆ 1:30 2 ಗಂಟೆ ತನಕ ಕುಂದಾಪುರದಲ್ಲೇ ಕೂಕಣ್ಕ್ ನಾವು.
ಅಂದ್ರೆ ಸರ್ಕಾರದ
ಗೌರ್ಮೆಂಟ್ ಬಸ್ ಇದ್ದರೆ ಟೈಮ್ ಟೈಮ್ ಬರ್ತಿತ್ತು.
ಹಾಂ, ಉಡುಪಿ ತನಕ, ಮಣಿಪಾಲ ತನಕ ಹೋತ್ರು ಪಡುಕೋಣೆಯಿಂದ ಆ ಸೈಡ್. ಹಾಂ, ಎಲ್ಲ ಸೈಡ್ ಹೋತ್ರು.
ಗುಲ್ವಾಡಿ ಸೈಡಲ್ಲಿ ಮೊದಲು ಬಸ್ ಇತ್ತು, ಇವಾಗ ಇವಾಗ ಬಸ್ಸೇ ಬಿಡ್ತಾ ಇಲ್ಲ. ಸ್ಟೂಡೆಂಟಿಗೆ ತುಂಬ ತೊಂದರೆ ಆಗ್ತಿದೆ.
ಎಷ್ಟು ಕಿಲೋಮೀಟರ್ ಆಗುತ್ತೆ ನಿಮ್ಗೆ ಗುಲ್ವಾಡಿ?
ಎಷ್ಟು ಗುಲ್ವಾಡಿ 3 ಕಿಲೋಮೀಟ್ರ್ ಆಗುತ್ತೆ.
ಈಗ ಹೇಗೆ ಹೋಗ್ತಾ ಇದ್ದೀರಿ ನೀವು?
ಇವಾಗ ಅಂದರೆ ಅಲ್ಲಿಂದ ಗುಲ್ವಾಡಿಯಿಂದ ಮಾವಿನಕಟ್ಟೆ ಆಟೋ ಬಂದು, ಆಟೋದಿಂದ ಮಾವಿನಕಟ್ಟೆಯಿಂದ ಬಸ್ ಸಿಗ್ತಾಯಿದೆ, ಅಲ್ಲಿಂದ ಬಸ್ಸೇ ಇಲ್ಲ. ತುಂಬ ಕಷ್ಟ ಆಗ್ತಿದೆ. ಈಗ ಬೆಳಗ್ಗೆ ಇದ್ದರೆ ಸಂಜೆ ಬರ್ತಾಯಿದೆ, ಮಧ್ಯಾಹ್ನ ಎಲ್ಲ ಬಸ್ಸೇ ಇಲ್ಲ. ತುಂಬ ತೊಂದರೆ ಆಗ್ತಿದೆ. ಅದನ್ನು ನಿಲ್ಲಿಸಿದ್ದಾರೆ, ಯಾವುದು ಬಸ್ಸೇ ಇಲ್ಲ.
ಈಗ ಯಾವುದೇ ಬಸ್ ಇಲ್ಲ 6 ತಿಂಗಳಿಂದ ಅಲ್ಲ?
ನಮ್ಗೆ ಆಲೂರಿಗೆ ಬಸ್ ಬೇಕೇ ಬೇಕು. ಮಕ್ಕಳಿಗೆ ತೊಂದರೆ ಆಯ್ತು, ಮತ್ತು ಹೊಲದವ್ರಿಗೆ ಕೆಲ್ಸಕ್ಕೆ ಹೋಗುವಾಗ ಎಲ್ಲ ತೊಂದರೆ ಆಗುತ್ತೆ. ನಮಗೆ ಬಸ್ ಬೇಕು, ಮಕ್ಕಳು ಬರ್ಬೇಕು. ಮತ್ತು ಮತ್ತು ಅವ್ರಿಗೆ ಸಂಜೆ ಬರೋವು ಲೇಟ್ ಆಗುತ್ತೆ. ಸಾಯಂಕಾಲ ಅವ್ರಿಗೆ ಬರೋಕ್ಕಾಗೋದಿಲ್ಲ, ಕಾನಲೆಲ್ಲ ಹೊಯ್ಬೇಕು. ನಮಗೆ ಬಸ್ ಬೇಕು, ನಾವು ಮಕ್ಕಳನ್ನು ಕರ್ಕೊ ಹೋಯ್ಬೇಕು. ಅದಕ್ಕೆ ನಮ್ಮ
ನಿಮಗೆ ಕೆಲಸ ಕಾರ್ಯಕ್ಕೂ ಹೋಗ್ಲಿಕ್ಕೆಲ್ಲ ಕಷ್ಟ ಅಲ್ವಾ?
ಕಷ್ಟ, ಎಲ್ಲದಕ್ಕೂ ಕಷ್ಟ ನಮಗೆ.
ಓಕೆ, ನಿಮ್ಮ ಬೇಡಿಕೆ?
ಮತ್ತು ಭಾನುವಾರ ಅಂತೂ ನಮ್ಗೆ ಎಲ್ಲಿಗೆ ಹೋಗು, ಆಸ್ಪತ್ರೆಗೆ ಹೋಗ್ಬೇಕಂದ್ಕೊಂಡ್ರು ಬಸ್ಸು ಸಿಕ್ಕುವುದಿಲ್ಲ ನಮ್ಗೆ ಹೋಗೋಕ್ಕೆ. ಅದಕ್ಕೆ ನಮಗೆಲ್ಲ ಊರಿಗೂ ಕಷ್ಟವೇ ಹೋಗೋಕ್ಕೆ. ಪ್ರೈವೇಟ್ ಇತ್ತು, ಟೈಮಿಂಗ್ ಇಲ್ಲ ಬಸ್ಸಿಗೆ, ನಮ್ಮ ಟೈಮಿಗೆ ಬಸ್ಸೇ ಇಲ್ಲ.
ಪ್ರೈವೇಟ್ ಬಸ್ ಈಗಲೂ ಇದೆಯಾ?
ಈಗಲೂ ಇದೆ, ಇದೆ ಇದೆ.
ಅದು ನಿಮ್ಗೀಗ ಸರ್ಕಾರಿ ಬಸ್ ಬೇಕಂತ ಹೇಳೋದು.
ಬೇಕೇ ಬೇಕು, ಬೇಕು ಸರ್.
ಅಂದ್ರೆ ಸರ್ಕಾರದ ಯೋಜನೆಗಳು ಯಾವುದು ನಿಮ್ಗೀಗ ಸಿಗ್ತಾ ಇಲ್ಲ, ಫ್ರೀ ಬಸ್
ಇಲ್ಲ ಇಲ್ಲ, ನಮ್ಮ ಆಲೂರು ಊರಿಗೆ ಏನೂ ಸಿಕ್ಕಲಿಲ್ಲ.
ಅಲ್ವಾ?
ಹೌದು, ಆಲೂರು ಊರಿಗೆ ಬಸ್ಸೇ ಬರಲಿಲ್ಲ.
ಬೈಂದೂರು ಗ್ರಾಮೀಣ ಭಾಗ ಮತ್ತು ಕುಂದಾಪುರ ತಾಲೂಕಿನ ಕೆಲವು ಗ್ರಾಮಗಳಿಗೆ ಬಸ್ಸಿನ ಸೌಕರ್ಯ ಇಲ್ಲ. ವಿಶೇಷವಾಗಿ ತ್ರಾಸಿ ಗ್ರಾಮದ ಆನಗೋಡು ಮೋಡಿ ಅಂತ ಪ್ರದೇಶಕ್ಕೆ ಅಲ್ಲಿ ಯಾವುದೇ ಬಸ್ ಇಲ್ಲ, ಸರ್ಕಾರಿ ಬಸ್ಸು ಇಲ್ಲ, ಖಾಸಗಿ ಬಸ್ಸು ಇಲ್ಲ. ಆನಂತರ ನಾಡ ಗ್ರಾಮದ ಕೋಣಕಿ ಮತ್ತು ಅಕ್ಷಾಲಿ ಬೆಟ್ಟು ಈ ಭಾಗಕ್ಕೂ ಸಹ ಸರ್ಕಾರಿ ಬಸ್ಸು ಇಲ್ಲ, ಖಾಸಗಿ ಬಸ್ಸು ಇಲ್ಲ. ಮತ್ತು ನಾಡ ಗ್ರಾಮ ಪಂಚಾಯತ್ ಬಡಕೆರೆ ಗ್ರಾಮಕ್ಕೆ ಅಲ್ಲಿ ಯಾವ ಬಸ್ಸು ಇಲ್ಲ. 8ರಿಂದ 10 ಕಿಲೋಮೀಟ್ರ್ ದೂರ ಶಾಲೆ ಕಾಲೇಜ್ ಹೋಗೋ ವಿದ್ಯಾರ್ಥಿಗಳು, ಹಿರಿಯ ನಾಗರಿಕರು, ಆಸ್ಪತ್ರೆ ಹೋಗೋರು, ದೈನಂದಿನ ದುಡಿಮೆ ಹೋಗೋ ಜನ ನಡೆದು ಹೋಗಬೇಕು. ಅವರಿಗೆ ಆಟೋ ರಿಕ್ಷಾ ಹೋಗಲಿಕ್ಕೆ ಕಷ್ಟ ಸಾಧ್ಯ, ಯಾಕೆ ಆರ್ಥಿಕ ಪರಿಸ್ಥಿತಿ ತುಂಬ ಇದೆ. ಇನ್ನೊಂದು ಆಲೂರು ಗ್ರಾಮದ ಹೊಯ್ಯಾಣ ತಾರಿಬೇರು ಆ ಭಾಗದಲ್ಲೂ ಸಹ ತುಂಬ ಕಷ್ಟ. ಇನ್ನೊಂದು ಕುಂದಾಪುರ ತಾಲೂಕಿನ ಹಕ್ಲಾಡಿ ಗ್ರಾಮ ಪಂಚಾಯತಿಯ ಹೊರ್ನಿ, ಕಟ್ಟಿನಮಕ್ಕಿ, ಆನಂತರ ನಮ್ಮ ಹಳ್ಳಿ ಜಡ್ಡು, ಬ್ರಹ್ಮೇರಿ ಈ ಭಾಗದ ತುಂಬ ಒಳಗಡೆ ಹಳ್ಳಿಗಳಿಂದ ಗುಡ್ಡಗಾಡು ಪ್ರದೇಶ. ಈಗ ರಾತ್ರಿ ಆರು ಕೂಡ ಸಂಜೆ 6:30 7:30 ಚಿರತೆ ಕಾಟ, ಹುಲಿ ಕಾಟ, ಈ ರೀತಿ ಕಾಟಗಳಿದೆ. ಗುಡ್ಡಗಾಡು ಪ್ರದೇಶ, ಯಾವುದೇ ಬಸ್ ಸೌಕರ್ಯ ಇಲ್ಲ. ಶಾಲಾ ಕಾಲೇಜ್ ಹೋಗುವಂಥ ದೈನಂದಿನ ದುಡಿಮೆದ ಮಕ್ಕಳು ಮನೆ ಬರೋತ್ತಿಗೆ 7ರಿಂದ 8 ಗಂಟೆ ಆಗ್ತದೆ. ಆವಾಗ ಅವರು ಭಯದಿಂದ ಬರಬೇಕು. ಪ್ರತಿ ದಿವಸ ಹೇಳ್ತಾರೆ, ಜೀವನ ಕೈ ಹಿಡ್ಕೊ ಯಾವ ದಿವಸ ನಮ್ಮ ಮಗು ಮನೆ ಬರುತ್ತೋ ಇಲ್ಲ ಎಂಬ ರೀತಿಯ ಒಂದು ಭಯದಲ್ಲಿ ಮನೆಯ ಮಂದಿಯಲ್ಲಿರ್ತದೆ. ಅದಕ್ಕೋಸ್ಕರ ನಮ್ಗೆ KSRTC bus ಬೇಕು. ಖಾಸಗಿ ಬಸ್ಸು ಅವರ ಲಾಭದ ದೃಷ್ಟಿಕೋನದಿಂದ ಹೋಗ್ತಾರೆ ವಿನಃ ಎಲ್ಲ ಏರಿಯಾದಾಗೂ ಎಲ್ಲ ಪ್ರದೇಶದಾಗೂ ಎಲ್ಲ ಸಮಯಕ್ಕೆ ಅವರು ಬರುವುದಿಲ್ಲ. ಅದಕ್ಕೋಸ್ಕರ ಈ ಭಾಗದಲ್ಲಿ ಸರ್ಕಾರಿ ಬಸ್ಸು ಬೇಕೇ ಬೇಕು. ಇನ್ನು ವಿಶೇಷವಾಗಿ ಗುಲ್ವಾಡಿ ಗ್ರಾಮದಲ್ಲಿ, ವಿಶೇಷವಾಗಿ ಅಲ್ಲಿ ಹಂಚು ಕಾರ್ಮಿಕರು ದೊಡ್ಡ ಸಂಖ್ಯೆ ಇರುವಂಥ ಗುಲ್ವಾಡಿ ಗ್ರಾಮದಲ್ಲಿ ಇವತ್ತು ಗುಲ್ವಾಡಿಯಿಂದ ಕಂಡ್ಲೂರು ಅಲ್ಲಿ ಎರಡು ಕೂಡು ಗ್ರಾಮಗಳಿದ್ದಂಗೆ ಅಲ್ಲಿ ಸೇತುವೆ ಆಗಿದೆ ಕೋಜೆ ನದಿಗೆ. ಆ ಗುಲ್ವಾಡಿ, ಮಾವಿನಕಟ್ಟೆ, ಕಂಡ್ಲೂರಿಗೆ ಬಸ್ ಸೌಕರ್ಯ ಬೇಕಂದ್ರೆ ಎಷ್ಟೋ ಜನ ಹೋರಾಟ ಮಾಡ್ತಿರಲಿಲ್ಲ. ಮತ್ತು ಒಂದು KSRTC bus ಇದೆ, ಪರ್ಮಿಟ್ ಇದೆ, ಆದರೂ ಆ ಬಸ್ ಓಡಿಸ್ತಾ ಇಲ್ಲ. ಇದೊಂದು ದೊಡ್ಡ ದುರಂತ. ಯಾಕಂದರೆ KSRTCಯರೇ ಬಸ್ ಇದೆ, ಆ KSRTC bus ಓಡಿಸ್ತಾ ಇಲ್ಲ. ಬೆಳಗ್ಗೆ 8:30 ಗಂಟೆ ಕುಂದಾಪುರದ ಹೊರಟು 9 ಗಂಟೆಗೆ ಗುಲ್ವಾಡಿ, ಆನಂತರ 9 ಗಂಟೆಯಿಂದ ಗುಲ್ವಾಡಿ ಹೊರಟು 9:30ಗೆ ಕುಂದಾಪುರ ಬರೋಕ್ಕೆ ಮಾರ್ಗಸೂಚಿಯಲ್ಲೇ ಇದೆ. ಸಂಜೆ ಒಂದು ಸರಿ, ಬೆಳಿಗ್ಗೆ ಒಂದು ಸರಿ ಇದೆ. ಆದರೆ KSRTC bus Gulwadi ಬರ್ತಾ ಇಲ್ಲ. ಎಂಥ ದುರಂತ ಅಂದರೆ ಬಸ್ ಪರ್ಮಿಟ್ ಇದ್ದರೂ ಸಹ KSRTC bus ಓಡಿಸೋದಿಲ್ಲ. ಇನ್ನೊಂದು ಕಡೆ ಖಾಸಗಿ ಲಾಬಿಯವರು ಈಗ ಉದಾಹರಣೆ ಕುಂದಾಪುರ, ತ್ರಾಸಿ, ಆನಗೋಡು, ಮೋಡಿ, ನಾಡ, ಕೋಣ್ಕಿ, ಬಡಕೆರೆಗೆ ಬಸ್ಸನ್ನು ಓಡಿಸೋದು SVMS ಬಸ್ನವರು ಕೋರ್ಟಿಗೆ ಸ್ಟೇ ತಂದಿದ್ದಾರೆ. ಆ ಬಸ್ಸೇ ನಮ್ಮೂರಿಗೆ ಬರೋದಿಲ್ಲ. ಎಷ್ಟು ಒಂದು ವಿಚಿತ್ರ ಅಂದಳ್ರೆ, ಖಾಸಗಿ ಬಸ್ಸಿನ ಯಾವ ರೀತಿ ಲಾಭ ಇದೆ ಅಂದಳ್ರೆ, ಆ ಬಸ್ಸು ಓಡಿಸಿದ ಅವರು ಆ ಬಸ್ಸು ಸ್ಟೇ ತಂದರೆ. ಒಂದು ವಿಡಿಯೋ ವೈರಲ್ ಆಗಿದೆ, ಒಂದು ಹುಡುಗಿ ಜೊತೆ ಅವ್ರು ಮಾತಾಡಿದ್ರೆ, ಇಲ್ಲ ನನಗೂ ಆ ಸಂಬಂಧ ನಾನು ಸ್ಟೇ ತಂದಲ್ಲ ಅಂತ ಹೇಳ್ತಾರೆ. ಇದು ಯಾವ ರೀತಿ ವಿಚಿತ್ರ ಅಂದ್ರೆ ಇದೆಲ್ಲ ಜಿಲ್ಲಾಡಳಿತ ಗಮನಿಸಬೇಕು ಅಂತ ನಮ್ಮ ಹೋರಾಟ ಮತ್ತು ನಮ್ಮ ವಿನಂತಿ. ಇನ್ನೊಂದು, ಶಿರೂರಿಂದ ಬೈಂದೂರು, ಶಿರೂರು, ಪಡುವರಿ ಕರಾವಳಿ ಮಾರ್ಗದ ಹೋಗ್ತದೆ. ಸೋಮೇಶ್ವರ ಅಂತ ಒಂದು ಬೀಚ್ ಆಗಿದೆ ಇಲ್ಲಿ ಬೈಂದೂರು, ಒಂದು ಒಳ್ಳೆಯ ಬೀಚ್. ಪ್ರವಾಸಿಗಳು ಬರ್ತಾರೆ, ಟೂರಿಸ್ಟ್ ಬರ್ತಾರೆ. ಇಂಥ ಸಂದರ್ಭದಲ್ಲಿ ಅಲ್ಲಿ ಒಂದು ಬಸ್ಸು ಇದೆ ಬೆಳಿಗ್ಗೆ, ಸಂಜೆ ಒಂದು ಬಸ್ ಇದೆ, ಮಧ್ಯಂತರಲ್ಲಿ ಯಾವ ಬಸ್ ಇಲ್ಲ. ಅಲ್ಲಿ ಜನ ಇವತ್ತು ಬೈಂದೂರು ಪೇಟೆ ಬರಲಿಕ್ಕಿದ್ರೆ ಇವತ್ತು ಹೋಬಳಿ ಮಟ್ಟ ಅಂದರೆ ಅವರು ತಾಲೂಕು ಕಚೇರಿ ಎಲ್ಲ ಬೈಂದೂರು, ಶಿರೂರು, ಅವ್ರು ರಿಕ್ಷಾ ಮಾಡೇ ಬರಬೇಕಾದ ಪರಿಸ್ಥಿತಿ. ಅಂದರೆ ಜನರ ದುಡಿಮೆ ಸಹ ಆಟೋ ರಿಕ್ಷಾಕ್ಕೆ, ವಾಹನಕ್ಕೆ ಹೋಗ್ತದೆ. ಇವತ್ತು ರಾಜ್ಯ ಸರ್ಕಾರ ಒಳ್ಳೆ ಘೋಷಣೆ ಮಾಡಿದೆ ಶಕ್ತಿ ಯೋಜನೆ. ಆ ರಾಜ್ಯ ಸರ್ಕಾರ ಶಕ್ತಿ ಯೋಜನೆ ಯಾರಿಗೆ ಬಂತು, ಎಲ್ಲಿಗೆ ಬಂತು, ಶಕ್ತಿ ಯೋಜನೆ ಪ್ರಯೋಜನ ಅಂತ ಕೇಳಬೇಕಾಗಿದೆ. ಅದು ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಬೈಂದೂರು ತಾಲೂಕಿನ ಗ್ರಾಮಾಂತರ ಪ್ರದೇಶಕ್ಕೆ ಶಕ್ತಿ ಯೋಜನೆ ಸೌಲಭ್ಯ ಸಿಗಲೇ ಇಲ್ಲ. ಇನ್ನೊಂದು ಕೊಲ್ಲೂರು ವಿಶೇಷ, ಇಡೀ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಹೆಸರು ಗಳಿಸಿರುವಂಥ ಕೊಲ್ಲೂರು ಒಂದು ಪ್ರವಾಸಿ ಕೇಂದ್ರ. ಅಲ್ಲಿ ದೇವಸ್ಥಾನ, ಭಕ್ತಾದಿಗಳು ಬರ್ತಾರೆ, ಒಳ್ಳೆ ಪ್ರಗತಿ ಇರುವಂಥ ಒಂದು ಪ್ರದೇಶಕ್ಕೆ ಇವತ್ತೆಲ್ಲ ಮಿನಿಸ್ಟ್ರು ಉಡುಪಿ ಜಿಲ್ಲೆ ಬಂದರೆ ಫಸ್ಟ್ ಹೋಗೋದೇ ಕೊಲ್ಲೂರಿಗೆ, ಅದು ಖುಷಿ ಬರಲಿ ಅವರು. ಆದರೆ ಕೊಲ್ಲೂರಿನ ಆಸುಪಾಸು 10 ಕಿಲೋಮೀಟ್ರ್ 15 ಕಿಲೋಮೀಟ್ರ್ ಒಳಗಿರೋ ಜನರಿಗೆ ಇವತ್ತು ಕೊಲ್ಲೂರು ದರ್ಶನ ಇಲ್ಲ. ಯಾವುದೇ ಹಬ್ಬ ಹರಿದಿನ ಅವರು ಹೋಗಲಿಕ್ಕಿಲ್ಲ. ಯಾಕಂದರೆ ಖಾಸಗಿ ಬಸ್ಸಿನವರು ಕೊಲ್ಲೂರಿಂದ ಲೋಕಲ್ ಟಿಕೆಟ್ ಕೊಡೋದಿಲ್ಲ. ಕೊಲ್ಲೂರು ಏನಾದರೂ ಉಡುಪಿ ಮಂಗಳೂರು ಬನ್ನಿ ಟಿಕೆಟ್ ಕೊಡ್ತಾರೆ. ಖಾಸಗಿ ಬಸ್ ನಡೆದು ಹೋಗಬೇಕಾ? 10 ಕಿಲೋಮೀಟ್ರ್ ನಡಲಿಕ್ಕಾಗುತ್ತೆ, 10-15 ಕಿಲೋಮೀಟ್ರ್. ಅದಕ್ಕೋಸ್ಕರ ಯಾರೂ ಆ ಬಸ್ಸನ್ನು ಹತ್ಕೊಳ್ಳೋದಿಲ್ಲ, ಬಸ್ಸಿಗೆ ಖಾಸಗಿ ಬಸ್ಸು ಟಿಕೆಟ್ ಕೊಡೋದಿಲ್ಲ. ದೊಡ್ಡ ಮಟ್ಟದ ಗಲಾಟೆ ಎಲ್ಲ ಕೊಲ್ಲೂರಾಗಿದೆ. ನಾವು ಸಹ ಹೋರಾಟ ಮಾಡಿದ್ವಿ, KSRTC bus Kollur Byndoor ಬಿಡಿ ನಮ್ಮ ಗೋಳಿಹೊಳೆ ಮಾರ್ಗವಾಗಿ ಅಂತ. ಆದರೆ ಒಮ್ಮೆ 17 ದಿವಸ ಮಾತ್ರ ಬಸ್ ಬಂತು, ಅಂತ ಕೋರ್ಟಿನ ಸ್ಟೇ. ಇದಕ್ಕೆಲ್ಲ ಜಿಲ್ಲಾಡಳಿತ ಗಮನ ಕೊಡಬೇಕು, ಜಿಲ್ಲಾಡಳಿತ ಗಮನ ಕೊಡ್ತೀವಿ. ಇಲ್ಲಿವರೆಗೆ ಒಂದು ಜಿಲ್ಲಾಡಳಿತ ಬೇಜವಾಬ್ದಾರಿ ನಡವಳಿಕೆ ಅಂತಂದರೆ ಸಾರಿಗೆ ಪ್ರಾಧಿಕಾರ ಜಿಲ್ಲೆಯ ಪ್ರತಿ 2 ತಿಂಗಳೊಮ್ಮೆ ಸಾರಿಗೆ ಪ್ರಾಧಿಕಾರ ಸಭೆ ಕರೆಯಬೇಕು ಅಂತ. ಆದರೆ ಕಳೆದ 11 ತಿಂಗಳಿಂದ ಉಡುಪಿ ಜಿಲ್ಲೆಯಲ್ಲಿ ಸಾರಿಗೆ ಪ್ರಾಧಿಕಾರ ಸಭೆ, ಅಧಿಕೃತ ಸಭೆ ನಡೆಯಲಿಲ್ಲ. ಎಷ್ಟು ಒಂದು ಬೇಸರ ಆಗಿದೆ. ಇಡೀ ಜಿಲ್ಲಾ ಮಟ್ಟದ ಸಾರಿಗೆ ಸಮಸ್ಯೆಯನ್ನು ಬಗೆಹರಿಸಿದ್ರೆ ಸಾರಿಗೆ ಪ್ರಾಧಿಕಾರ ಸಭೆಗೂ ಜಿಲ್ಲಾಧಿಕಾರಿ ಅಧ್ಯಕ್ಷದ, ಜಿಲ್ಲಾಧಿಕಾರಿ, RTO, police ಅಧಿಕಾರಿ ಹಾಗೂ KSRTC ವಿಭಾಗೀಯ ನಿಯಂತ್ರಣಾಧಿಕಾರಿಗಿದ್ದು ಸಾರಿಗೆ ಪ್ರಾಧಿಕಾರ ಸಭೆ ನಡೆಸಬೇಕು. ಅದು ಒಂದು ರೂಲ್ಸ್. ಪ್ರತಿ 2 ತಿಂಗಳು, 2 ತಿಂಗಳು ಬಿಟ್ಟು 3 ತಿಂಗಳಿಲ್ಲ, 11 ತಿಂಗಳ ಇದು 13 ತಿಂಗಳಾಗಿದೆ.
ಮೊನ್ನೆ 10ನೇ ತಾರೀಕಿಗೆ ಸೆಪ್ಟೆಂಬರ್ 10ಕ್ಕೆ ಒಂದು ವರ್ಷ ಆಗಿದೆ. ಈಗ ಅಕ್ಟೋಬರ್ 1 ಇನ್ನೂ ಕರೀಲಿಲ್ಲ. ಯಾಕಪ್ಪ ಇವರು 13 ತಿಂಗಳವರು ಒಂದು ಸಾರಿಗೆ ಪ್ರಾಧಿಕಾರಕ್ಕೆ ಸಭೆ ಕರೆದ್ರೆ ಅಲ್ಲಿ ಸಮಸ್ಯೆಗಳ ಬಗ್ಗೆ ಚರ್ಚಿಸಲಿ ಸಾಧ್ಯ ಆಗುತ್ತೆ, ಯಾರು ಅದು ಮಾಡ್ತಿಲ್ಲ. ಇನ್ನೊಂದು 2019ರಲ್ಲಿ ನ್ಯೂ ಕಂಪ್ರೆನ್ಸಿವ್ ಏರಿಯಾ ಸ್ಕೀಮ್ ಅಂತ, ನ್ಯೂ ಕಂಪ್ರೆನ್ಸಿವ್ ಏರಿಯಾ ಸ್ಕೀಮಲ್ಲಿ KSRTC ಅವರು ಎಲ್ಲೆಲ್ಲ ಬೇಡಿಕೆ ಸಲ್ಲಿಸ್ತಾರೆ, ಅಲ್ಲಿ ಸಾರಿಗೆ ಪ್ರಾಧಿಕಾರದ ಒಪ್ಪಿಗೆ ನೀಡಬೇಕಂದ್ರೆ DC ಅವರು ಒಪ್ಪಿಗೆ ನೀಡಬೇಕಾಗುತ್ತೆ. ಅಂದರೆ KSRTC ಧರ್ಮಕ್ಕೆ ಬಸ್ ಓಡಿಸಿಲ್ಲ, ಅವ್ರು ನಷ್ಟ ಮಾಡಿ ಬಸ್ ಓಡಿಸ್ತಾರೆ. ಅವ್ರಿಗೆ ಎಲ್ಲೆಲ್ಲ ರೆವಿನ್ಯೂ ಬರುತ್ತೆ, ಎಲ್ಲೆಲ್ಲ ಕಲೆಕ್ಷನ್ ಬರುತ್ತೆ, ಅಲ್ಲಿ ಹಣ ಸಂಗ್ರಹ ಆಗುತ್ತೆ. ಎಲ್ಲಿ ಪ್ಯಾಸೆಂಜರ್ ಪ್ರಯಾಣಿಕರು ಬಸ್ ಹತ್ತಾರೆ, ಅವರು ಆ ಬಸ್ಸನ್ನು ಅವರು ಬಸ್ ಓಡಿಸ್ತಾರೆ. ಅವರೆಲ್ಲೆಲ್ಲ ಡಿಮಾಂಡ್ ಮಾಡ್ತಾರೆ. ಅವರು ಡಿಮಾಂಡ್ ಮಾಡೋದಂದರೆ ಸಾರ್ವಜನಿಕರ ಒತ್ತಾಯ ಮೇರೆಗೆ KSRTC ಅವರು DCಗೆ ಒಪ್ಪಿಗೆ ಕೊಟ್ಟಾಗ DC ಅವರು ಒಪ್ಪಿಗೆ ಕೊಡಬೇಕಂತ ಕಾನೂನಿದೆ. ಆದರೆ ಅದನ್ನು ನಮ್ಮ ಜಿಲ್ಲಾ ಆಡಳಿತ ನಿಭಾಯಿಸ್ತಿಲ್ಲ. RTO ಆಗಲಿ, ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಬಡವರ ಪರವಾಗಿಲ್ಲ, ಅದು ಶಕ್ತಿ ಯೋಜನೆ ಪರವಾಗಿಲ್ಲ. ಶಕ್ತಿ ಯೋಜನೆ ನಮ್ಮ ಜಿಲ್ಲೆಯಲ್ಲಿ ಜಾರಿಗೆ ಆಗಬಾರ್ದು ಅಂದೇಳಿ ಈ ಅಧಿಕಾರಿಗಳು ಏನೋ ಒಂದು ಹುನ್ನಾರ ಮಾಡ್ತೀರಂತ ನಾನು ನೇರವಾಗಿ ಅಪವಾದನ ಹಾಕಬೇಕಾಗಿದೆ ಬಂಧುಗಳೇ. ಅದನ್ನು ಸಾರ್ವಜನಿಕರು ಇದನ್ನು ಮನಗಾಣಬೇಕು. ಶಕ್ತಿ ಯೋಜನೆ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಗ್ರಾಮಾಂತರ ಪ್ರದೇಶ ಜನರಿಗೂ ಸಿಗಬೇಕು ಅಂತ ಒಕ್ಕೂರನ್ನ ಆಗ್ರಹಿಸ್ತಿದ್ದೆ ನಾನು.
ಸರ್, ಇತ್ತೀಚೆಗೆ ಅಂದ್ರೆ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ಮಾಡಿದರು ಸ್ಥಳೀಯರು, ಅಲ್ಲಿನ ಅಂದ್ರೆ ಬೈಂದೂರು ಭಾಗದ ಗ್ರಾಮಸ್ಥರೇನು ಬಸ್ ಫೆಸಿಲಿಟಿಗಾಗಿ. ಈ ಬಸ್ ಇಲ್ಲದೆ ಎಷ್ಟು ವರ್ಷದಿಂದ ಅವರ ಸಮಸ್ಯೆ ಅನುಭವಿಸ್ತಿದ್ದಾರೆ, ಮತ್ತೆ ಇದಕ್ಕೇನಾದ್ರು ಸ್ಪಂದನೆ ಸಿಕ್ಕಿದ, ಮತ್ತೆ ಅನಿರ್ದಿಷ್ಟಾವಧಿ ಮುಷ್ಕರ ಸಹ ಕೈಗೊಂಡಿದ್ದಾರೆ ಅಂತ ಕೇಳ್ಪಟ್ವಿ, ಇದಕ್ಕೇನಾದ್ರೂ ಸ್ಪಂದನೆ ಇದೆಯಾ ಜಿಲ್ಲಾಡಳಿತದಿಂದ?
ಸರಿ, ಜಿಲ್ಲಾಡಳಿತ ಸ್ಪಂದನೆ ನಮ್ಗೆ 15 ತಾರೀಕು ಅಂತ ಒಂದು ದಿವಸ ಮೌಖಿಕವಾಗಿ ಹೇಳಿದರೆ, ಈ ದಿನ ನಾವು RTO ಹತ್ರ ಹೋಗುತ್ತೆ, ಇಲ್ಲ 15 ದಿವಸಕ್ಕೆ 15 ತಾರೀಕು ಆಗೋದಿಲ್ಲ, ಈಗ 23ಕ್ಕಂತ ಇದೇ ತಿಂಗಳ 23ಕ್ಕೆ ಕರಿತೀವಿ ಅಂತ ಹೇಳಿದ್ದಾರೆ. ಆದರೆ ಅದು ಎಷ್ಟರ ಮಟ್ಟಿಗೆ ಸತ್ಯ ಅಂತ ಗೊತ್ತಿಲ್ಲ. ಅವರ ಉದ್ದೇಶ ಪಟ್ಟೆ ಈ ಸಾರಿಗೆ ಪ್ರಾಧಿಕಾರ ಸಭೆಯನ್ನು ಕರೆಯುವುದಿಲ್ಲ, ಕರೆಯುವುದನ್ನು ಅವ್ರು ನಿರಾಕರಣೆ ಮಾಡ್ತಾರೆ. ಯಾಕೆ ಸಾರ್ವಜನಿಕರ ಒಂದು ಅಹವಾಲನ್ನು ಸ್ವೀಕರಿಸುವಾಗಂದ್ರೆ ಜಿಲ್ಲಾ ಆಡಳಿತ ಕರ್ತವ್ಯ. ಆದರೆ ಜಿಲ್ಲಾ ಆಡಳಿತ ಆ ಕೆಲಸವನ್ನು ಅದು ಮಾಡ್ತಾ ಇಲ್ಲ. ಅದೇ ನಮಗೆ ತುಂಬ ನೋವಿನ ಸಂಗತಿ. ಯಾಕಂದರೆ ಶಕ್ತಿ ಯೋಜನೆ ಸೌಲಭ್ಯ ನಮ್ಮ ಗ್ರಾಮಾಂತರ ಪ್ರದೇಶದ ವಿಶೇಷವಾಗಿ ಮಹಿಳೆಯರಿಗೆ, ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ ಸಿಗಬೇಕಂದ್ರೆ ಗ್ರಾಮಾಂತರ ಪ್ರದೇಶದಲ್ಲಿ KSRTC ಬಸ್ಸನ್ನು ಓಡಿಸ್ಬೇಕು, ಶಕ್ತಿ ಯೋಜನೆ ಸೌಲಭ್ಯ ಸಿಗಬೇಕು. ಒಂದು ಉದಾಹರಣೆ, ಕುಂದಾಪುರದಿಂದ ತ್ರಾಸಿ ಆನಗೋಡು ಮೋಡಿ ಬಡಕೆರೆಗೆ ಒಂದು ವರ್ಷ ಬಸ್ ಓಡಿಸಿ ಸುಮಾರು 34 ಲಕ್ಷ ರೂಪಾಯಿ, ನಾವು ಒಂದು ಲೆಕ್ಕಾಚಾರ ಮಾಡಿ 34 ಲಕ್ಷ ರೂಪಾಯಿ ನಮ್ಮ ಗ್ರಾಮದ ಮಹಿಳೆಯರಿಗೆ ಇವತ್ತು ಶಕ್ತಿ ಯೋಜನೆ ಪ್ರಯೋಜನ ಸಿಕ್ಕಿದೆ. ಆದರೆ 34 ಲಕ್ಷ ನಮ್ಮ ನಷ್ಟ ಆಗಿದೆ. ಎರಡನೇ ವರ್ಷ ಬಸ್ ಓಡಿಸಲಿಲ್ಲ. ಒಂದು ಗ್ರಾಮದಲ್ಲಿ 34 ಲಕ್ಷ ರೂಪಾಯಿ ಲಾಭ ಸಿಕ್ಕುತ್ತೆ ಅಂತ ಶಕ್ತಿ ಯೋಜನೆಯಲ್ಲಿ ಇಡೀ ಗ್ರಾಮಾಂತರ ಪ್ರದೇಶದವರಿಗೆ ಎಷ್ಟು ಕೋಟಿ ಲಾಭ ಸಿಗ್ಬೋದು ಗ್ರಾಮಾಂತರ ಪ್ರದೇಶದ ಮಹಿಳೆಯರಿಗೆ. ಅವರು ಇವತ್ತು ಶಕ್ತಿ ಯೋಜನೆ ಸೌಲಭ್ಯ ನಮ್ಮ ಊರಿಗೂ ಬರಲಿ ಅಂತ ನಾವು ಆಗ್ರಹಿಸ್ತಿದ್ದೇವೆ, ಹೋರಾಟ ಮಾಡ್ತಿದ್ದೇವೆ. ಆದರೆ ಜಿಲ್ಲಾ ಆಡಳಿತ ನಮಗೆ ಸ್ಪಂದಿಸ್ತಿಲ್ಲ.
ನಿಮ್ಮ ಹೋರಾಟಕ್ಕೆ ಯಾವುದೇ ರೀತಿ ಪ್ರತಿಕ್ರಿಯೆ ಇಲ್ಲ?
ಪ್ರತಿಕ್ರಿಯೆ ಈಗ ಹೇಳಿದ್ದಾರೆ, ಅದೆಲ್ಲ ಮಾಡು ಅಂತ ಹೇಳ್ತಾರೆ, ಎಲ್ಲರೂ ಮೌಖಿಕವಾಗಿ ಮಾಡು ಅಂತ ಹೇಳ್ತಾರೆ. ಜಿಲ್ಲಾ ಅನುಷ್ಠಾನ ಸಮಿತಿ ಅಧ್ಯಕ್ಷರು ಬಂದಿದ್ದಾರೆ, ಅವರು ಒಳ್ಳೆ ಮಾತಾಡಿದ್ದಾರೆ, ಮಾಜಿ ಶಾಸಕರು ಸೊರಕೆಯವರು ಒಳ್ಳೆ ಮಾತಾಡಿದ್ದಾರೆ, ಎಲ್ಲರೂ ಸ್ಪಂದಿಸ್ತಂದರೆ. ಆದರೆ ಎಲ್ಲರೂ ಬಾಯ್ದಾರಿಗಿದೇನಾ, ಆದರೆ ಕಾರ್ಯಕರ್ತ ಆಗ್ತಾಯಿಲ್ಲ. ವಿಶೇಷವಾಗಿ ಮಹಿಳೆಯರಿಗೆ ಈ ಸೌಲಭ್ಯ ಸಿಗಬೇಕು. ಮೊದಲೆಲ್ಲ ಏನಾಗಿದೆ ಅಂದರೆ, ಒಂದು KSRTC bus ಓಡಿಸಿರೋ ಒಂದೂರಿಗೆ ಅದರ ಹಿಂದೆ ಮತ್ತು ಮುಂದೆ ಖಾಸಗಿ ಬಸ್ನವ್ರು ಓಡಿಸ್ತಿದ್ರು. ಈಗ ಅಲ್ಲಿ ಶಕ್ತಿ ಯೋಜನೆ ಜಾರಿ ಆದ ನಂತರ ಯಾವುದೇ ಸರ್ಕಾರದ ಬಸ್ಸು ಇದ್ದರೆ ಪ್ರಥಮ ಪ್ರಾಶಸ್ತ್ಯ ಸರ್ಕಾರಿ ಬಸ್ಸಿಗೆ ಕೊಡ್ತಾರೆ. ಅದರಿಂದ ಎಲ್ಲ ಕಡೆಯಲ್ಲೂ ಸರ್ಕಾರಿ ಬಸ್ಸು ತುಂಬಿ ತುಳುಕ್ತಾ ಇದೆ, ಯಾಕೆ ಪ್ರಯಾಣಿಕರಿಂದ. ಆದ್ದರಿಂದ ನಮ್ಮ ಜಿಲ್ಲೆಯಲ್ಲಿ ಶಕ್ತಿ ಯೋಜನೆಯ ಅನುಷ್ಠಾನ ಆಗಬೇಕು. ಇವತ್ತು ಸರ್ಕಾರಿ ಬಸ್ಸು ಅನ್ನು ಚಲಾಯಿಸುವಲ್ಲಿ ಜಿಲ್ಲಾಡಳಿತ ಕ್ರಮ ವಹಿಸಬೇಕಂತ ನಾವು ಒತ್ತಾಯ ಮಾಡ್ತಿದ್ದೇನೆ ತಮ್ಮ ಮೂಲಕ.
ನಮ್ಮದು KSRTC ಬಸ್ಸಿನ ಹೋರಾಟ ಇದೆ.
ಅದು ನಮ್ಮದು ತುಂಬ ಗ್ರಾಮಗಳಲ್ಲಿ, ನಮ್ಮ ಉಡುಪಿ, ಕುಂದಾಪುರ ಮತ್ತು ಬೈಂದೂರು ತಾಲೂಕುಗಳಲ್ಲಿ ಒಳಗೊಳಗೆ ತುಂಬ ಗ್ರಾಮಗಳಲ್ಲಿ ಬಸ್ಸೇ ಇಲ್ಲ. ಈ KSRTC ಆಗಲಿ ಖಾಸಗಿ ಆಗಲಿ ಯಾವುದೇ ಬಸ್ಸಿಲ್ಲ. ಉದಾಹರಣೆಗೆ ಈಗ ನಾಡದಲ್ಲಿ ಬಡಕೇರಿ, ಕೋಣ್ಕಿ ಆ ಭಾಗದಲ್ಲಿ, ಆಮೇಲೆ ತ್ರಾಸಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಆನ್ಗೋಡಲ್ಲಿ ಅಲ್ಲೆಲ್ಲ ಖಾಸಗಿ ಬಸ್ಸೇ ಇಲ್ಲ. ಈಗಾಗಲೇ ನಮ್ಮ ಬಸ್ ಬರ್ತಾ ಇತ್ತು, ಈಗ ಸ್ಟೇ ತೊಗೊಬಂದಿದ್ದಾರೆ. ಅದರಿಂದ ನಮ್ಮ ಮಹಿಳೆಯರಿಗೆ ತುಂಬ ಲಾಸ್ ಆಗ್ತಾಯಿದೆ. ಯಾಕಂತ ಹೇಳಿದ್ರೆ ಮಕ್ಕಳಿಗೆ ಒಂದು ದಿವಸಕ್ಕೆ ಕುಂದಾಪುರಕ್ಕೆ ಹೋಗಬೇಕು ಅಂದರೆ ಹೋಗ್ಬೇಕಾದ್ರೆ 30 ರೂಪಾಯಿ, ಬರ್ಬೇಕಾದ್ರೆ 30 ರೂಪಾಯಿ, 60 ರೂಪಾಯಿ ಕೊಡಬೇಕಾಗ್ತದೆ. ಆದರೆ ಮಕ್ಕಳಿಗೆ ಆಫ್ ಆದರೂ 30 ರೂಪಾಯಿ ಆದ್ರು ಕೊಡಬೇಕಲ್ಲ. ಆ ದಿನಕ್ಕೆ ಒಂದು 30 ರೂಪಾಯಿ ಉಳಿದ್ರೆ ತಿಂಗಳಿಗೆ ಎಷ್ಟು ಲಾಭ ಆಯ್ತು. ಅದರಿಂದ ಮಹಿಳೆಯರಿಗೆ ದಿನ ಸಾಮಾನಿಗೆ ತಗೊಬರ್ಲಿಕ್ಕೆ ಒಂದು ಹಾಲು, ಹಣ್ಣು ಅಥವಾ ಮಕ್ಕಳಿಗೆ ಒಳ್ಳೆಯ ಪೌಷ್ಟಿಕ ಆಹಾರ ತರ್ಲಿಕ್ಕೆ ಅನುಕೂಲ ಆಗ್ತಿತ್ತು. ಆದರೆ ಈಗ ಆ 30 ರೂಪಾಯಿ ಉಳಿಯೋದಿಲ್ಲ, ಅದು ಭಾರಿ ತೊಂದರೆ ಆಯ್ತು. ಅದರಲ್ಲೂ ಮತ್ತೆ ರಿಕ್ಷೆ ಮಾಡ್ಕೊಂಡು ಹೋಗ್ಬೇಕಾಯ್ತು. ಈ 30 ರೂಪಾಯಿಗಿಂತ ಜಾಸ್ತಿ 150 ರೂಪಾಯಿ ಹಾಗೆ ರಿಕ್ಷೆ ಮಾಡ್ಕೊಂಡು ಓಡಾಡ್ಬೇಕಾಯ್ತು. ಸಂಜೆ ಕಡೆಗಂತ ಹೇಳಿದ್ರೆ ಬಸ್ ತುಂಬ ರಶ್, ಬರ್ಬೇಕಾದ್ರೆ ನೇತಾಡ್ಕೊಂಡು ಬರ್ತಾರೆ ಅದು ಖಾಸಗಿ ಬಸ್ಸಲ್ಲಿ. ಈ ಗೌರ್ಮೆಂಟ್ ಬಸ್ ಇದ್ದರೆ ಮತ್ತು ಸ್ವಲ್ಪ ಜನ ಅದಕ್ಕೂ ಬರ್ತಿದ್ರಲ್ಲ, ಅವಾಗ ಅನುಕೂಲ ಆಗ್ತಿತ್ತು. ಈ ಬಸ್ಸು ಒಂದು ಅಕಸ್ಮಾತ್ ತಪ್ಪೋಗ್ಬಿಟ್ರೆ ಆಮೇಲೆ 7 ಗಂಟೆ ನಂತರನೇ ಸಹಿ, ಕುಂದಾಪುರದಿಂದ ಬರ್ಬೇಕಾದ್ರೆ 7 ಗಂಟೆ ನಂತರ ತುಂಬ ಜನ ಮಹಿಳೆಯರು ಉದ್ಯೋಗಕ್ಕಾಗಿ ಕುಂದಾಪುರಕ್ಕೆಲ್ಲ ಬರ್ತಾರೆ. ಅವರಿಗೆಲ್ಲ ಖಾಸಗಿ ಬಸ್ ಒಂದೇ ಆದರೆ ಆಗೋದಿಲ್ಲ. ಅದಕ್ಕೋಸ್ಕರ ಗೌರ್ಮೆಂಟ್ ಬಸ್ ಇದ್ದರೆ ತುಂಬ ಅನುಕೂಲ ಆಗ್ತದೆ. ಈಗ ಅವ್ರು ದುಡಿಮೆ ಮಾಡೋದು ಹೋಗೋಕೆ ಯಾಕೆ ದುಡಿಮೆ ಮಾಡೋದು ಯಾಕಂತ ಹೇಳಿದ್ರೆ ಅವ್ರ ಜೀವನಕ್ಕೆ ಆಧಾರವಾಗಲಿ ಅಂಥೇಳಿ. ಈಗ ಇದ್ದಿದ್ದ ಅಷ್ಟನ್ನು ದುಡಿಮೆ ಮಾಡಿದಷ್ಟು ಬಸ್ಸಿಗೆ ಅಥವಾ ರಿಕ್ಷಾಕ್ಕೆ ಹಾಕಿದ್ರೆ ಅವ್ರ ಜೀವನಕ್ಕೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾವು KSRTC bus ಬೇಕೇ ಬೇಕು ಅಂಥೇಳಿ ನಾವು ಇವಾಗಲೇ ಹೇಳ್ತೇವೆ. ಮೊದಲೇ ಎಲ್ಲ ಬಸ್ ಇದ್ದಿತ್ತು ನಾಡದಲ್ಲಿ, ಫಸ್ಟಿಗೆ 1 ಗಂಟೆಗೆಲ್ಲ ಇದ್ದಿತ್ತು. ಆವಾಗ ಫಸ್ಟಿಗೆ ಬಸ್ ಬರೋದಕ್ಕಿಂತ 10 ನಿಮಿಷ ಮುಂಚೆ, ಬಸ್ ನಂತರ 10 ನಿಮಿಷ ನಂತರ ಬರುತ್ತೆ. ಮಧ್ಯದ ಇದರೊಳಗೆ ಯಾರು KSRTC bus ಹತ್ತುತ್ತಿರಲಿಲ್ಲ. ಆದರೆ ಈಗ ಶಕ್ತಿ ಯೋಜನೆ ಇರೋದ್ರಿಂದ ಎಲ್ಲರೂ KSRTCಗೆ ಬಸ್ಸದಿಗೆ ಹೋಗ್ತಾರೆ. ಅದಕ್ಕೋಸ್ಕರ KSRTC bus ಬೇಕೇ ಬೇಕು ಅಂತೇಳಿ. ಶಿರೂರು ಭಾಗದಲ್ಲೂ ಹಾಗೆ ಬೆಳಗ್ಗೆ ಮುಂಚೆ 8:30ಗೆ ಒಂದು, 8:40ಕ್ಕೊಂದು ಬೆನ್ನು ಬೆನ್ನಿಗೆ ಬಸ್ ಇದೆ. ಆದರೆ ಅಲ್ಲಿ ಎಷ್ಟೊತ್ತು ಅದು ಹೋಗೋಕ್ಕಾಗೋದಿಲ್ಲ. ಮಕ್ಕಳು ತುಂಬ ನೇತಾಡ್ಕೊಂಡು ಹೋಗ್ತಾರೆ. ಪಾಪ ಮಕ್ಳಿಗೆ ಲೇಟ್ ಆದರೆ ಕಾಲೇಜಿಗೆಲ್ಲ ಲೇಟ್ ಆಗುತ್ತೆ. ಅದಕ್ಕೆ ಒಂದು 7:30ಗಾರು ಒಂದು ಬಸ್ಸು, ಆಮೇಲೆ 8:30ಗೆ ಒಂದು ಬಸ್ಸು, ಹಿಂಗೆ 9:30ಗೆ ಒಂದು ಬಸ್ ಹಾಗಿದ್ದರೆ ಒಂದು ತುಂಬ ಅನುಕೂಲ ಆಗ್ತದೆ. ಅಲ್ಲಿ ಗೌರ್ಮೆಂಟ್ ಬಸ್ಸೇ ಬೇಕು ಅಂತ ನಮ್ಮ ಬೇಡಿಕೆ. ಶಿರೂರು ಭಾಗದಲ್ಲಿ ಒಂದು ಗೌರ್ಮೆಂಟ್ ಬಸ್ಸು, ಒಂದು ಪ್ರೈವೇಟ್ ಬಸ್ಸು ಇತ್ತು. ಎರಡೂ ಬೆನ್ನು ಬೆನ್ನಿಗೆ ಇತ್ತು. ಅದು ಪ್ರಯಾಣಿಕರಿಗೆ ಜಾಸ್ತಿ ಪ್ರಯೋಜನ ಆಗೋದಿಲ್ಲ. ಬೆನ್ನು ಬೆನ್ನಿಗೆ ಇರ್ಬೇಕಾದ್ರೆ ಈಗ 8:30ಗೆ ಹೋಗೋರು 9 ಗಂಟೆಗೆ ಹೋಗೋರು ಹಾಗಿರುತ್ತಲ್ಲ, ಸ್ವಲ್ಪ ಲೇಟಾಗಿ ಬಂದರು ಒಂದು ಹಿಂದೆ ಒಂದಕ್ಕೆ ಬಂದುಬಿಡುತ್ತೆ, ಆವಾಗ ಯಾರಿಗೆ ಅನುಕೂಲ ಆಗುತ್ತೆ? ಅದಕ್ಕೋಸ್ಕರ ನಾವು ಹೇಳೋದು ಬೆಳಗ್ಗೆ ಮುಂಚೆ 7:30ಗೆ ಈಗ ಕುಂದಾಪುರಕ್ಕೆ ಬರ್ಬೇಕಂತ ಹೇಳಿದ್ರೆ ಅಲ್ಲಿಂದ 1 ಗಂಟೆನಾದ್ರು ಬೇಕಾಗುತ್ತೆ. ಅದಕ್ಕೆ ಕುಂದಾಪುರ ಕಾಲೇಜಿಗೆಲ್ಲ ಬರ್ತಾರೆ ಹೆಚ್ಚು ಕಡಿಮೆ ಮಕ್ಕಳೆಲ್ಲ. ಅದಕ್ಕೋಸ್ಕರ ಒಂದು 7:30ಗೊಂದು, 8:30ಗೊಂದು, 9:30ಗೊಂದು, ಹಿಂಗೆ 1 ಗಂಟೆಗಾರು ಒಂದೊಂದು ಇದ್ದರೆ ಮತ್ತು ಅಲ್ಲಿ ಸ್ಥಳೀಯರು ಹಾಗೆ ಯಾವುದೇ ಇದಕ್ಕಾದರೂ ಬೈಂದೂರಿಗೆ ಬರಬೇಕಾಗತ್ತೆ. ಬರೀ ಶಾಲೆ ಮಕ್ಕಳಿಗಂತಲ್ಲ, ಅಲ್ಲಿ ಮಹಿಳೆಯರಿಗೆ, ಕೆಲ್ಸಕ್ಕೆ ಹೋಗೋರಿಗೆ ಎಲ್ಲರಿಗೂ ಅನುಕೂಲ ಆಗಬೇಕು. ಎಲ್ಲ ಪ್ರದೇಶದಲ್ಲೂ, ಎಲ್ಲ ಹಳ್ಳಿಗಾಡು ಪ್ರದೇಶದಲ್ಲೂ ನಮ್ಮದು ಶಕ್ತಿ ಯೋಜನೆ ಉಪಯೋಗ ಆಗಬೇಕು ಅಂತ ಹೇಳಿದ್ರೆ ನಮಗೆ ಗೌರ್ಮೆಂಟ್ ಬಸ್ ಬೇಕೇ ಬೇಕು ಅಂತ ಹೇಳಿ.
ನೋಡಿದ್ರಲ್ಲ ವೀಕ್ಷಕರು, ಇಷ್ಟೊತ್ತು ಈ ಬಾರಿಯ ವಾಯ್ಸ್ ಆಫ್ you ಸಂಚಿಕೆಯಲ್ಲಿ ಬೈಂದೂರು ಗ್ರಾಮೀಣ ಭಾಗದ ಜನರಿಗೆ ಬೇಕಾಗುವಂತಹ ಸರಕಾರಿ ಬಸ್ ಸೌಲಭ್ಯದ ಕುರಿತಾಗಿ ಒಂದಷ್ಟು ಜನ ಅವರ ಅಭಿಪ್ರಾಯವನ್ನ ನಮ್ಮ ಜೊತೆ ಹಂಚಿಕೊಂಡ್ರು. ಏನು ಕುಂದಾಪುರದಿಂದ ಬೈಂದೂರು ಮಾರ್ಗಗಳು, ಏನು ಬೈಂದೂರಿನ ಕೆಲವೊಂದಷ್ಟು ಗ್ರಾಮಗಳಿಗೆ ಸರಕಾರಿ ಬಸ್ ಸೌಲಭ್ಯ ಇಲ್ಲ. ಯಾಕಂತ ಹೇಳಿದ್ರೆ ಇದೀಗ ಸರ್ಕಾರದ ಒಂದು ಶಕ್ತಿ ಯೋಜನೆ ಏನಿದೆ ಇದರ ಸೌಲಭ್ಯ ಅಲ್ಲಿನ ಊರಿನ ಗ್ರಾಮಸ್ಥರಿಗೆ ಸಿಗ್ತಾ ಇಲ್ಲ. ಬೈಂದೂರಿನಿಂದ ಏನು ಒಳಪಟ್ಟ ಇರುವಂತಹ ಬೈಂದೂರಿನ ಕೆಲವೊಂದು ಗ್ರಾಮದ ಒಳಗಿಂದ ಕೆಲಸಕ್ಕೆ ಬರುವವರು ಅಥವಾ ವಿದ್ಯಾಭ್ಯಾಸಕ್ಕಾಗಿ ಹೊರಗಡೆ ಹೋಗುವವರಿಗೆ ಸರ್ಕಾರಿ ಬಸ್ ಸೌಲಭ್ಯ ಸಿಗ್ತಾ ಇಲ್ಲ. ಅದಲ್ಲದೆ ಖಾಸಗಿ ಬಸ್ಗಳು ಕೂಡ ಜಾಸ್ತಿಯಾಗಿ ಅಲ್ಲಿ ಸಂಚರಿಸೋದಿಲ್ಲ. ಈ ಹಿಂದೆ ಒಂದು ಸರ್ಕಾರಿ ಬಸ್ ಆ ಮಾರ್ಗದಲ್ಲಿ ಸಂಚರಿಸ್ತಾ ಇತ್ತು. ಏನು ಸ್ಟೇ ಬಂದಿದ್ರಿಂದ ಅದೀಗ ರದ್ದಾಗಿರುವಂಥದ್ದು. ಈಗ ಆ ಮಾರ್ಗದಲ್ಲಿ ಯಾವುದೇ ಕೂಡ ಸರ್ಕಾರಿ ಬಸ್ ಇಲ್ಲ. ಹೀಗಾಗಿ ಗ್ರಾಮಸ್ಥರ ಬೇಡಿಕೆ, ವಿದ್ಯಾರ್ಥಿಗಳ ಬೇಡಿಕೆ, ನಮ್ಮೂರಿಗೊಂದು ಏನು ಸರ್ಕಾರಿ ಬಸ್ಸನ್ನು ನಿಯೋಜನೆ ಮಾಡಬೇಕು ಅಂತ ಹೇಳಿ ಈ ಹಿಂದೆ ಅವರು ಬಹಳಷ್ಟು ಸಲ ಹೋರಾಟವನ್ನ ಮಾಡಿದ್ರು, ಸ್ಥಳೀಯ ಜನಪ್ರತಿನಿಧಿಗಳ ಗಮನಕ್ಕೆ ತಂದಿದ್ರು, ಜಿಲ್ಲಾಡಳಿತದ ಗಮನಕ್ಕೆ ತರುವ ಪ್ರಯತ್ನವನ್ನ ಮಾಡಿದ್ರು. ಆದರೆ ಯಾವುದೇ ರೀತಿ ಪ್ರಯೋಜನ ಆಗ್ತಾ ಇಲ್ಲ. ಪ್ರೈವೇಟ್ ಬಸ್ಗಳಿಗೆ ದುಬಾರಿ ವೆಚ್ಚ ಭರಿಸಲಿಕ್ಕೆ ಅಸಾಧ್ಯ ಆಗಿರುವಂಥದ್ದು ಅಲ್ಲಿನ ಗ್ರಾಮಸ್ಥರಿಂದ, ವಿದ್ಯಾರ್ಥಿಗಳೆಲ್ಲರಿಗೂ ಕೂಡ. ಯಾಕಂತ ಹೇಳಿದ್ರೆ ದಿನಗೂಲಿ ಕೆಲಸವನ್ನ ಮಾಡಿ ಬದುಕ್ತಿರುವಂತಹ ಜನ ಏನು ದುಡಿಮೆ ಮಾಡ್ಲಿಕ್ಕಾಗಿ ಹೊರಗಡೆ ಬರ್ತಾರೆ. ಆದ್ರೆ ಏನು ಅವರು ದುಡಿತಾರೆ ಇದು ಖಾಸಗಿಯಾಗಿ, ಪ್ರೈವೇಟ್ ಆಗಿ ಈಗ ರಿಕ್ಷಾವನ್ನ ಅವಲಂಬಿಸಬೇಕು. ಬಸ್ ಸರಿಯಾದ ಸಮಯಕ್ಕೆ ಬರದೇ ಇದ್ರೆ ಇದೆಲ್ಲ ದುಬಾರಿ ವೆಚ್ಚ ಆಗುತ್ತೆ. ಹಾಗಾಗಿರುವಾಗ ಸರ್ಕಾರದಲ್ಲಿ ಹೇಗೂ ಒಂದು ಶಕ್ತಿ ಯೋಜನೆಯನ್ನ ಸರ್ಕಾರ ಜಾರಿಗೆ ತಂದಿದೆ. ಈ ಯೋಜನೆಯ ಏನು ಲಾಭವನ್ನ ಬೈಂದೂರು ಗ್ರಾಮಸ್ಥರು ಕೂಡ ಪಡ್ಕೊಳ್ಬೇಕು, ಅವರಿಗೂ ಕೂಡ ಇದರ ಯೋಜನೆಯ ಲಾಭ ಸಿಗುವಂತಾಗಬೇಕು ಅನ್ನೋದು ಸ್ಥಳೀಯರ ಅಭಿಪ್ರಾಯ. ಇವೆಲ್ಲವನ್ನ ನೋಡಿದೋದ್ರೆ ಜಿಲ್ಲಾಡಳಿತ ಇದರ ಬಗ್ಗೆ ಶೀಘ್ರವನ್ನ ಸ್ಪಂದಿಸಲಿ, ವಿದ್ಯಾರ್ಥಿಗಳ ನೆರವಿಗೆ ಧಾವಿಸಲಿ. ಯಾಕಂತ ಹೇಳಿದ್ರೆ ಒಂದು ಶೀಘ್ರದಲ್ಲೇ ಸರ್ಕಾರಿ ಬಸ್ಸನ್ನು ನಿಯೋಜನೆ ಮಾಡಲಿ ಅನ್ನೋದು ನಮ್ಮ ಚಾನೆಲ್ನ ಆಶಯ ಕೂಡ. ಇದಾಗಿತ್ತು ಈ ಬಾರಿಯ ವಾಯ್ಸ್ ಆಫ್ you ವಿಶೇಷ ಸಂಚಿಕೆ. ನಿಮ್ಮೂರಿನ ನಿರಂತರ ಸುದ್ದಿ, ಮಾಹಿತಿ ಹಾಗೂ ಮನರಂಜನೆಗಾಗಿ ನೋಡ್ತಾ ಇರಿ Channel U. ನಮಸ್ಕಾರ.
ವಾಯ್ಸ್ ಆಫ್ you ಈ ಕಾರ್ಯಕ್ರಮದ ಪ್ರಾಯೋಜಕರು ನಂದಾ ಗೋಲ್ಡ್.
ಆಭರಣ ತಯಾರಿಕೆಯಲ್ಲಿ ಕರಾವಳಿ ಜಿಲ್ಲೆಯಾದ್ಯಂತ ಪ್ರಸಿದ್ಧವಾಗಿರುವ ನಂದಾ ಗೋಲ್ಡ್ ಉಡುಪಿಯ ಜನತೆಗೆ 2006ರಿಂದ ಸುದೀರ್ಘ ಸೇವೆಯನ್ನ ನೀಡುತ್ತಾ ಟ್ರೆಂಡಿಂಗ್ಗೆ ತಕ್ಕ ಚಿನ್ನ, ಬೆಳ್ಳಿ ಹಾಗೂ ಡೈಮಂಡ್ ಕಲೆಕ್ಷನ್ನೊಂದಿಗೆ ಮದುವೆ, ನಾಮಕರಣ, ಹಬ್ಬ ಹರಿದಿನಗಳಿಗೆ ಸೂಕ್ತವಾದ ರೀತಿಯ ಆಭರಣಗಳಿಗೆ ಮನೆ ಮಾತಾಗಿದೆ. ಉತ್ತಮ ಗುಣಮಟ್ಟದ ಆಭರಣದ ಜೊತೆಗೆ ತನ್ನ ಗ್ರಾಹಕರಿಗಾಗಿ ಸ್ಕೀಮ್ ಯೋಜನೆ ಕೂಡ ನಂದಾ ಗೋಲ್ಡ್ ಪರಿಚಯಿಸಿದೆ. ಆಭರಣಗಳ ಮೇಕಿಂಗ್ ಮೇಲೆ ವಿಶೇಷ ರಿಯಾಯಿತಿ ಸೌಲಭ್ಯದ ಜೊತೆಗೆ ಹಬ್ಬದ ಸಂದರ್ಭದಲ್ಲಿ ಸ್ಪೆಷಲ್ ಡಿಸ್ಕೌಂಟ್ ಕೂಡ ನೀಡಲಾಗುತ್ತೆ. ವಿಶೇಷವಾಗಿ ದೈವದ ಚಿನ್ನ ಬೆಳ್ಳಿಯ ಆಭರಣಗಳು ಇಲ್ಲಿ ದೊರೆಯುತ್ತದೆ. ನಂದಾ ಗೋಲ್ಡ್ ಉಡುಪಿ ಮತ್ತು ಪಡುಬಿದ್ರೆಯಲ್ಲಿ ತನ್ನ ಶಾಖೆಯನ್ನ ಒಳಗೊಂಡಿದೆ. ಎಲ್ಲ ವಿಧವಾದ ಆಭರಣಗಳಿಗಾಗಿ ಭೇಟಿ ಕೊಡಿ ನಂದಾ ಗೋಲ್ಡ್. ನಮ್ಮ ವಿಳಾಸ: ಉಡುಪಿ ಶಾಖೆ, ಗುಡ್ಲಕ್ ಕಮರ್ಷಿಯಲ್ ಕಾಂಪ್ಲೆಕ್ಸ್, ಮಸೀದಿ ರಸ್ತೆ, ಸಿಟಿ ಬಸ್ ಸ್ಟ್ಯಾಂಡ್ನ ಬಳಿ, ಉಡುಪಿ. ದೂರವಾಣಿ ಸಂಖ್ಯೆ 8660298462. ಪಡುಬಿದ್ರೆ ಶಾಖೆ, ground floor, Shri Sai Arcade, Market Road, Padubidri, 8073660831.